ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಲಾರಾಶಿಯ ವೀಕ್ಷಕರಿಗೂ ಹೃದಯಪೂರ್ವಕ ನಮಸ್ಕಾರ. ಇಂದು ನಾವು ತಿಳಿದುಕೊಳ್ಳಲಿರುವುದು ಡಿಸೆಂಬರ್ 25, 26 ಮತ್ತು 27ರಂದು ತುಲಾರಾಶಿಯವರ ಜೀವನದಲ್ಲಿ ನಡೆಯಲಿರುವ ಅತ್ಯಂತ ಮಹತ್ವದ ಬದಲಾವಣೆಗಳು. ಈ 3 ದಿನಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿವೆ ಎಂದು ಹೇಳಿದರೆ ತಪ್ಪಾಗೋದಿಲ್ಲ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಲೇಬೇಕು, ಏಕೆಂದರೆ ಮಧ್ಯದಲ್ಲಿ ಬರುವ ಒಂದು ಸೂಚನೆ ನಿಮ್ಮ ಜೀವನಕ್ಕೆ ಬಹಳ ಮುಖ್ಯವಾಗಿರುತ್ತೆ. ಮೊದಲು ಡಿಸೆಂಬರ್ 25ರ ಬಗ್ಗೆ ಮಾತನಾಡೋಣ. ಈ ದಿನ ತುಲಾರಾಶಿಯವರ ಮನಸ್ಸಿನಲ್ಲಿ ಇದ್ದ ಭಾರ ಕಡಿಮೆಯಾಗಲು ಪ್ರಾರಂಭವಾಗುತ್ತೆ. ಇಷ್ಟು ದಿನ ನೀವು ಏಕೆ ಹೀಗೆ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಿದ್ದ ಸಮಸ್ಯೆಗಳು ಈಗ ಸ್ಪಷ್ಟವಾಗಿ ಗೋಚರಿಸುತ್ತೆ. ಯಾರನ್ನೋ ನೀವು ನಂಬಿ ಮೋಸ ಹೋಗಿದ್ರೆ ಅದರ ಒಂದು ಸತ್ಯ ಹೊರಬರುವ ಸಮಯ ಇದಾಗಿರುತ್ತೆ. ಇನ್ನು ಕುಟುಂಬದೊಳಗಿನ ತಪ್ಪು ಅರ್ಥಗಳು ದೂರವಾಗುತ್ತೆ. ವಿಶೇಷವಾಗಿ ತಂದೆ ಅಥವಾ ತಾಯಿಯೊಂದಿಗೆ ಇದ್ದ ಅಂತರ ಕಡಿಮೆಯಾಗುತ್ತೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಮೂಡುತ್ತೆ. ಉದ್ಯೋಗದಲ್ಲಿರುವ ತುಲಾರಾಶಿಯವರಿಗೆ ಈ ದಿನ ಹೊಸ ಆಶಾಕಿರಣ ಕಾಣಿಸುತ್ತೆ. ನೀವು ಮಾಡಿದ ಪರಿಶ್ರಮಕ್ಕೆ ಮೌಲ್ಯ ಸಿಗದೇ ಇದ್ರೂ ಕೂಡ ದೇವರು ಅದನ್ನು ನೋಡುತ್ತಿದ್ದಾನೆ ಎಂಬ ಅನುಭವ ನಿಮಗೆ ಆಗುತ್ತೆ. ಮೇಲಾಧಿಕಾರಿಗಳ ಗಮನ ನಿಮ್ಮ ಕಡೆ ಬರುತ್ತೆ. ಕೆಲವರಿಗೆ ವರ್ಗಾವಣೆ ಅಥವಾ ಹೊಸ ಜವಾಬ್ದಾರಿಯ ಸೂಚನೆ ಕೂಡ ಬರಬಹುದು. ಹಣಕಾಸಿನ ವಿಷಯದಲ್ಲಿ ಈ ದಿನ ಹೆಚ್ಚು ಖರ್ಚು ಮಾಡದಿರುವುದು ಉತ್ತಮವಾಗಿರುತ್ತೆ. ಇದೀಗ ಡಿಸೆಂಬರ್ 26 ಕಡೆಗೆ ಬರೋದಾದರೆ ಇದು ತುಲಾರಾಶಿಯವರಿಗೆ ಪರೀಕ್ಷೆಯ ದಿನ. ನಿಮ್ಮ ತಾಳ್ಮೆಯನ್ನು ದೇವರು ಪರೀಕ್ಷೆ ಮಾಡ್ತಾ ಇದ್ದಾರೆ. ಯಾರೋ ಒಬ್ಬ ವ್ಯಕ್ತಿಯಿಂದ ಮಾತಿನ ಮೂಲಕ ನೀವು ನೋವನ್ನು ಅನುಭವಿಸುವ ಸಾಧ್ಯತೆ ಇದೆ. ಆದರೆ ಆ ಮಾತುಗಳಿಗೆ ನೀವು ಪ್ರತಿಕ್ರಿಯೆ ನೀಡದೆ ಮೌನವಾಗಿದ್ದರೆ ಅದೇ ನಿಮ್ಮ ಗೆಲುವಾಗಿರುತ್ತೆ. ಹಳೆಯ ಸಾಲ ಅಥವಾ ಹಣಕಾಸಿನ ಒತ್ತಡದಿಂದ ಕಳವಳ ಆಗಬಹುದು. ಆದರೆ ಅಚಾನಕ್ ಒಂದು ಪರಿಹಾರದ ದಾರಿ ನಿಮಗೆ ತೆರೆದುಕೊಳ್ಳುತ್ತೆ. ವ್ಯಾಪಾರ ಮಾಡುವ ತುಲಾರಾಶಿಯವರಿಗೆ ಈ ದಿನ ಹೊಸ ಒಪ್ಪಂದದ ಮಾತು ಬರುತ್ತೆ. ಆದರೆ ತಕ್ಷಣ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ರಾತ್ರಿ ಯೋಚಿಸಿ, ದೇವರ ಹೆಸರನ್ನು ಜಪಿಸಿ ನಂತರ ನಿರ್ಧಾರ ತೆಗೆದುಕೊಂಡ್ರೆ ಲಾಭ ನಿಮ್ಮದಾಗುತ್ತೆ. ಪ್ರೀತಿಯ ವಿಷಯದಲ್ಲಿ ಸ್ವಲ್ಪ ಗೊಂದಲ ಇರಬಹುದು. ನಂಬಿಕೆ ಮುಖ್ಯವಾಗಿರುತ್ತೆ. ಅನುಮಾನದಿಂದ ನೀವು ದೂರ ಇದ್ಬಿಡಿ. ಮತ್ತೆ ಅತ್ಯಂತ ಮಹತ್ವದ ದಿನ ಡಿಸೆಂಬರ್ 27. ಈ ದಿನ ತುಲಾರಾಶಿಯವರ ಜೀವನದಲ್ಲಿ ಅದೃಷ್ಟದ ಚಕ್ರ ಅನ್ನೋದು ತಿರುಗುತ್ತೆ. ಬೆಳಿಗ್ಗೆಯಿಂದನೇ ನಿಮ್ಮ ಮನಸ್ಸು ಹಗುರವಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಯಾವುದೇ ಒಂದು ಒಳ್ಳೆಯ ಸುದ್ದಿ ಕೇಳುವ ಸಾಧ್ಯತೆ ಇದೆ. ಅದು ಉದ್ಯೋಗ, ಹಣ, ಸಂಬಂಧ ಅಥವಾ ಆರೋಗ್ಯ ಯಾವುದಾದ್ರೂ ಆಗಿರಬಹುದು. ನೀವು ಮಾಡಿದ ಒಳ್ಳೆಯ ಕರ್ಮಗಳ ಫಲ ಈ ದಿನ ಕಾಣಲು ಆರಂಭವಾಗುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ನಿಮ್ಮ ಮಾತಿಗೆ ಮೌಲ್ಯ ಸಿಗುತ್ತೆ. ಕೆಲವರಿಗೆ ಸಾರ್ವಜನಿಕವಾಗಿ ಪ್ರಶಂಸೆ ಅಥವಾ ಗೌರವ ಸಿಗುತ್ತೆ.
ಹೊಸ ಕೆಲಸವನ್ನು ಆರಂಭಿಸಲು, ಹೊಸ ಯೋಜನೆಗೆ ಚಾಲನೆ ನೀಡಲು, ಮಹತ್ವದ ನಿರ್ಧಾರ ತೆಗೆದುಕೊಳ್ಳಲು ಈ ದಿನ ಬಹಳ ಶುಭ. ದೇವರ ನಾಮಸ್ಮರಣೆ ಮಾಡಿದರೆ ಇನ್ನಷ್ಟು ಉತ್ತಮ ಫಲಿತಾಂಶ ನಿಮಗೆ ಸಿಗುತ್ತೆ. ಆರೋಗ್ಯದ ವಿಷಯದಲ್ಲಿ ಈ 3 ದಿನಗಳಲ್ಲಿ ದೊಡ್ಡ ಸಮಸ್ಯೆ ಇಲ್ಲದಿದ್ರೂ ಕೂಡ ನಿದ್ದೆ ಮತ್ತು ಆಹಾರದಲ್ಲಿ ನಿರ್ಲಕ್ಷ್ಯ ಬೇಡ. ಮನಸ್ಸಿಗೆ ಶಾಂತಿ ನೀಡುವ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಿ. ಒಟ್ಟಿನಲ್ಲಿ ತುಲಾರಾಶಿಯವರೇ, ಡಿಸೆಂಬರ್ 25, 26, 27 ನಿಮ್ಮ ಜೀವನದಲ್ಲಿ ಹಳೆಯ ದುಃಖಕ್ಕೆ ತೆರೆ ಎಳೆದು ಹೊಸ ಅಧ್ಯಾಯ ಆರಂಭವಾಗುವ ದಿನಗಳು. ಧೈರ್ಯ ಕಳೆದುಕೊಳ್ಳೋಕೋಬೇಡಿ. ದೇವರು ನಿಮ್ಮ ಜೊತೆಯಲ್ಲಿದ್ದಾರೆ. ನೀವು ಶಾಂತವಾಗಿದ್ದರೆ ಎಲ್ಲವೂ ಕೂಡ ನಿಮ್ಮ ಪರವಾಗಿಯೇ ನಡೆಯುತ್ತೆ. ಈ ಭವಿಷ್ಯ ನಿಮಗೆ ಉಪಯುಕ್ತವಾಗಿದೆ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.